ಸ್ತ್ರೀಯರೆಂದರೆ ಸಮಾಜ ಅವರನ್ನ ಆದಿಶಕ್ತಿಯ ಸ್ವರೂಪ ಎಂದು ಗೌರವಿಸುತ್ತಾರೆ ತಾಳ್ಮೆ ಸಹನೆ ಕರ್ತತ್ವ ಶಕ್ತಿಯ ಒಟ್ಟು ರೂಪವೇ ಸ್ತ್ರೀ ಎಂದು ಹೊನ್ನಾವರ ಸಿವಿಲ್ ಜಡ್ಜ್ ಹಿರಿಯ ವಿಭಾಗ ನ್ಯಾಯಾಧೀಶ ಬಿ ಸಿ ಚಂದ್ರಶೇಖರ್ ಅಭಿಪ್ರಾಯಪಟ್ಟಿದ್ದಾರೆ ಹೊನ್ನಾವರ ನ್ಯೂ ಇಂಗ್ಲಿಷ್ ಸ್ಕೂಲಿನಲ್ಲಿ ತಾಲೂಕಾ ಕಾನೂನು ಸೇವಾ ಸಮಿತಿ ತಾಲೂಕಾ ವಕೀಲರ ಸಂಘ ತಾಲೂಕಾ ಆಡಳಿತ ಶಿಕ್ಷಣ ಇಲಾಖೆ ಅವಿಯೋಜನಾ ಇಲಾಖೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿ ಅವರು ಮಾತನಾಡಿದರು ಮಹಿಳೆಯರ ಹಿತ ಕಾಯುವ ಕುರಿತು ಇರುವ ಕಾನೂನುಗಳ ಸೌಲಭ್ಯಗಳನ್ನು ಪಡೆದು ಸಬಲರಾಗಬೇಕು ಮಹಿಳೆ ಮನೆಯ ದೀಪವಾಗಿ ಸಮಾಜದ ಬೆಳಕಾಗಿ ಬದುಕನ್ನು ಎತ್ತರಿಸಬೇಕು ಎಂದರು ಇದೇ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದಿಂದ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಭಾಜನರಾದ ಕರ್ಕಿ ಮಠದಕೇರಿ ಅಂಗನವಾಡಿ ಶಿಕ್ಷಕಿ ನಾಯ್ಕ್ ಅವರನ್ನು ಸನ್ಮಾನಿಸಲಾಯಿತು ಹೊನ್ನಾವರ ಸಿ ನ್ಯಾಯಾಧೀಶ ಈರಣ್ಣ ಹುಣಸಿಕಟ್ಟೆ ನ್ಯೂ ಇಂಗ್ಲಿಷ್ ಶಾಲೆ ಮುಖ್ಯಾಧ್ಯಾಪಕ ಜಯಂತ್ ನಾಯ್ಕ ಸಿಡಿಪಿಒ ವನಿತಾ ದೇಶಭಂಡಾರಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಯೇಸು ಬೆಂಗಳೂರು ಸುಬ್ರಹ್ಮಣ್ಯ ಸಹಾಯಕ ಸರ್ಕಾರಿ ಅಭಿಯೋಜಕಿ ಸಂಪದ ಗುನುಗ ತಹಶೀಲ್ದಾರ್ ಪ್ರವೀಣ್ ಕರಾಂಡೆ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು ಮಂಗಲಗೌಡ ಗೀತೆ ಹಾಡಿದರು ಜ್ಯೋತಿ ಪಟ್ಗಾರ್ ವಂದಿಸಿದರು ವೇದಿಕೆಯಲ್ಲಿ ವಕೀಲ ನಾಗರಾಜ್ ಕಾಮತ್ ಪ್ರಮೋದ್ ಭಟ್ ವಕೀಲ ಸಂಘದ ಅಧ್ಯಕ್ಷ ವಿಎಂ ಭಂಡಾರಿ ಕಾರ್ಯದರ್ಶಿ ಉದಯ್ ನಾಯ್ ಚಿತ್ತಾರ್ ಮುಂತಾದವರು ಉಪಸ್ಥಿತರಿದ್ದರು